A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಳೆಯಲ್ಲೂ ರಾಷ್ಟ್ರಧ್ವಜ ಹಿಡಿದು ಯಶಸ್ವಿಯಾದ ವಿಜಯ ತಿರಂಗಾ ಯಾತ್ರೆ, ಯಲಬುರ್ಗಾ, 21: ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರವನ್ನು ಬೆಂಬಲಿಸಿ ಪಟ್ಟಣದಲ್ಲಿ ಬುಧವಾರ ಹಮ್ಮಿಕೊಂಡಿರುವ ಪಕ್ಷಾತೀತವಾಗಿ ತಿರಂಗಾ ಯಾತ್ರೆಯನ್ನು ನಡೆಸಿತು. ರಾಷ್ಟ್ರ ಭದ್ರತೆಗಾಗಿ ನಾಗರಿಕರು ಎಂಬ ಹೆಸರಿನಲ್ಲಿ ನಡೆದ ಈ ತಿರಂಗಾ ಪಕ್ಷಾತೀತವಾಗಿ ನಡೆದಿದ್ದು, ರಾಷ್ಟ್ರ ಧ್ವಜ ಹಿಡಿದು ತಿರಂಗಾ ಯಾತ್ರೆಯಲ್ಲಿ ಹಲವು ನಾಗರಿಕರು, ಮಹಿಳಾ ಮೋರ್ಚಾ, ರಾಷ್ಟ್ರಾಭಿಮಾನಿಗಳು, ವಿವಿಧ ಸಂಘಟನೆಗಳು ಕಾಣಿಸಿಕೊಂಡಿದ್ದರು. ತಿರಂಗಾ ಯಾತ್ರೆಯ ಜೊತೆಗೆ ಭಾರತೀಯ ಸೇನಾ ಪಡೆಗಳ ಪರವಾಗಿ ಜೈಕಾರದ ಘೋಷಣೆಗಳನ್ನು ಕೂಗಲಾಯಿತು. ವಂದೇ ಮಾತರಂ, ಭಾರತ ಮಾತಾಕಿ ಜೈ ಎಂಬ ಘೋಷಣೆಗಳನ್ನು ತಿರಂಗಾ ಯಾತ್ರೆಯಲ್ಲಿ ಆಚರಿಸಿದ್ದವರು ಕೂಗಿ ರಾಷ್ಟ್ರಾಭಿಮಾನ ಮೆರೆದರು. ಮಾಜಿ ಸಚಿವ ಹಾಲಪ್ಪ ಆಚಾರ್ ಮಾತನಾಡಿ, ಅಮಾಯಕ ಭದ್ರತೆಯನ್ನು ಕೊಂದ ಉಗ್ರರಿಗೆ ದೇಶದ ಸೈನಿಕರು ತಕ್ಕ ಉತ್ತರವನ್ನು ನೀಡಿದ್ದಾರೆ. ಈ ಮೂಲಕ ಪ್ರಪಂಚಕ್ಕೆ ಸಂದೇಶವನ್ನು ನೀಡಿದೆ. ಭಾರತ ಮಾತೆಯ ಸಿಂಧೂರವನ್ನು ಮುಟ್ಟಲು ಬಂದ್ರೆ ಪಾಕ್ ಉಳಿಯುವುದಿಲ್ಲ ಎಂದು ಭಾರತದ ಸೈನಿಕರು ತೋರಿಸಿಕೊಟ್ಟಿದ್ದಾರೆ. ಪೆಹಲ್ಗಾಮ್ನಲ್ಲಿ ಕುಂಕುಮ ಕಳೆದು ಕೊಂಡಿರುವ ಸಹೋದರಿಯರಿಗೆ ಧೈರ್ಯ ತುಂಬುವ ಕೆಲಸ ಮಾಡಲು ತಿರಂಗಾ ಯಾತ್ರೆ ನಡೆಸಲಾಗುತ್ತಿದೆ. ನಮ್ಮ ದೇಶದ ಸಿಂಧು ನದಿಯ ನೀರು ಕುಡಿದು ನಮಗೆ ದ್ರೋಹ ಮಾಡುವ ಕೆಲಸ ಪಾಕ್ ಮಾಡಿದೆ. ನಮ್ಮ ದೇಶದ ಅನ್ನ ತಿಂದು ನಮಗೆ ದ್ರೋಹ ಮಾಡುತ್ತಿದ್ದಾರೆ. ನಮ್ಮ ಹೊರಗಿನ ಮತ್ತು ಒಳಗಿನ ಶತ್ರುಗಳ ಹೋರಾಟ ಮಾಡಬೇಕಾಗಿದೆ. ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿ ಹಾಗೂ ಹಿರಿಯ ಮುಖಂಡರಾದ ಬಸಲಿಂಗಪ್ಪ ಭೂತೆ ಮಾತನಾಡಿ, ಪೆಹಲ್ಗಾಮ್ನಲ್ಲಿ 26 ಜನರನ್ನು ಕೊಂದು ಉಗ್ರರಿಗೆ ನಮ್ಮ ಸೈನಿಕರು ತಕ್ಕ ಉತ್ತರ ನೀಡಿ ಇಡೀ ಪ್ರಪಂಚಕ್ಕೆ ಸ್ಪಷ್ಟ ಸಂದೇಶ ನೀಡಿದ್ದಾರೆ. ದೇಶದ ಅಖಂಡತೆ ಮತ್ತು ಭದ್ರತೆಗೆ ಧಕ್ಕೆ ಉಂಟಾದಾಗ ನಮ್ಮ ಸೈನಿಕರು ಎದೆಯೊಡ್ಡಿ ದೇಶವನ್ನು ಕಾಯುತ್ತಾರೆ. ಅವರಿಗೆ ಗೌರವ ಸಲ್ಲಿಸಲು ಯಾತ್ರೆ ಕೈಗೊಳ್ಳಲಾಗಿದೆ. ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಅಮಾಯಕ ಪ್ರಜೆಗಳ ಮೇಲೆ ದಾಳಿ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ದೇಶದ ಯೋಧರಿಗೆ ಪೂರ್ಣ ಸ್ವಾತಂತ್ರ್ಯ ನೀಡಿ ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡಲಾಗಿದೆ. ದೇಶದ ಯೋಧರಿಗೆ ಯಾವುದೇ ತೊಂದರೆಯಾದರೂ ಸಹಿಸುವುದಿಲ್ಲ. ಅನ್ಯ ದೇಶಗಳು ಪಾಕಿಸ್ತಾನಕ್ಕೆ ಛೀಮಾರಿ ಹಾಕಿವೆ. ದೇಶದ ಸೈನಿಕರ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ನಡೆಯುವುದಿಲ್ಲ ಎಂದು ಹೇಳಿದರು. ವರದಿ: ಅಂದಪ್ಪ ಕೋಳೂರ, ಕೊಪ್ಪಳ ನ್ಯೂಸ್.
ಸಂಕಲ್ಪವನ್ನು ಮಾಡಬೇಕಾಗುತ್ತೆ. ರಾಷ್ಟ್ರಕ್ಕಾಗಿಯೂ ಕೂಡ ನಾವೆಲ್ಲರೂ ನಮ್ಮ ಧೀರ ಯೋಧರನ್ನ ಹಗಲಿರುಳು ತಮ್ಮ ಹೆಂಡ್ರು ಮಕ್ಕಳನ್ನ ಬಿಟ್ಟು ಎಲ್ಲ ದೇಶಕ್ಕಾಗಿ ಇವತ್ತು ಪಣ ತೊಟ್ಟಿರ್ತಕ್ಕಂಥ ಯೋಧರಿಗಾಗಿ ನಾವೆಲ್ಲರೂ ಕೂಡ ಇವತ್ತು ಅಭಿಮಾನದ ಮೂಲಕ ಅವರ ಬೆಂಬಲಕ್ಕೆ ನಾವು ನಿಲ್ಬೇಕಾಗಿದೆ ಬಂಧುಗಳೇ. ಹೀಗಾಗಿ ಇವತ್ತು ಮಳೆ ಬರ್ತಾ ಇದ್ರೂ ಕೂಡ ಇವತ್ತು ಇಡೀ ಯಲಬುರ್ಗಾ ಮಂಡಲದ ಯಲಬುರ್ಗಾ ಅಂತ ಎಲ್ಲ ಸಂಘ ಸಂಸ್ಥೆಗಳಿಂದ ಬಂದಂತ ಮಕ್ಕಳು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಇವತ್ತು ಇಡೀ ತಾಲೂಕಿನಿಂದ ಬಂದಂತ ರಾಷ್ಟ್ರಾಭಿಮಾನಿಗಳಿರ್ಬೋದು, ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಇವತ್ತು ರಾಷ್ಟ್ರಾಭಿಮಾನವನ್ನ ವ್ಯಕ್ತ ಮಾಡತಕ್ಕಂತ ಈ ಸಂದರ್ಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಇಡೀ ತಾಲೂಕಿನ ಎಲ್ಲ ಜನರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಅಭಿಮಾನವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಇವತ್ತು ವಿಶೇಷವಾಗಿ ಈ ಒಂದು ತಿರಂಗ ಯಾತ್ರೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ನಮ್ಮ ಮಾಜಿ ಸೈನಿಕರ ಇದಕ್ಕೆ ಚಾಲನೆಯನ್ನು ಕೊಡುವುದರ ಮೂಲಕ ಯಶಸ್ವಿಗೊಳಿಸಿದ ಇವತ್ತು ಸೈನಿಕರಿಗೂ ಕೂಡ ನಾವು ಅಭಿನಂದನೆಯನ್ನು ಹೇಳಬೇಕಾಗುತ್ತೆ ಬಂಧುಗಳೇ. ಇವತ್ತು ಭಾರತ ದೇಶ ಇಡೀ ಜಗತ್ತಿನಲ್ಲಿ NCCಯ ಸ್ಟೂಡೆಂಟ್ಸು ಕೂಡ ಇದರಲ್ಲಿ ಬಂದಿದ್ದಾರೆ. ಕಾಲೇಜ್ ವಿದ್ಯಾರ್ಥಿಗಳಿದ್ದಾರೆ, PG ವಿದ್ಯಾರ್ಥಿಗಳಿದ್ದಾರೆ, ಹೈಸ್ಕೂಲ್ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ನಾನು ಅಭಿನಂದನೆಯನ್ನ ಹೇಳುವುದರ ಮೂಲಕ ಇವತ್ತು ಏನೋ ತಿರಂಗ ಯಾತ್ರೆ ಯಶಸ್ವಿ ಮಾಡಿದ ನಿಮ್ಮೆಲ್ಲರಿಗೂ ಇವತ್ತು ಯಲಬುರ್ಗಾ ತಾಲೂಕಿನ ವತಿಯಿಂದ ಹೃತ್ಪೂರ್ವಕವಾದಂತ ಐತೆ. ನಿಮ್ಮ ತಿರಂಗ ಯಾತ್ರೆ ಉಗ್ರರ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಬೇಕಾಗಿದೆ ಬಂಧುಗಳೇ. ಪಾಕಿಸ್ತಾನ ಇವತ್ತಲ್ಲ, ಸುಮಾರು ವರ್ಷಗಳಿಂದ ಇವತ್ತು ಈ ಕಿಡಿಗೇಡಿತನವನ್ನ ಮಾಡಿ ಇವತ್ತು ಅಮಾಯಕ ಪ್ರಜೆಗಳನ್ನ ಇವತ್ತು ಕೊಂದಕ್ಕಂತದ್ರಲ್ಲಿ ಇವತ್ತು ಭಯೋತ್ಪಾದಕರು ಇವತ್ತು ಕಾರ್ಯಾಚರಣೆಯನ್ನು ಮಾಡಿ ನಮ್ಮ ದೇಶದ ನಾಗರಿಕರನ್ನ ಇವತ್ತು ಕಾಶ್ಮೀರದಲ್ಲಿ ಮೊನ್ನೆ ಆದಂತ ಭಯೋತ್ಪಾದನೆಯಲ್ಲಿ ಇವತ್ತು ಅದರ ಉತ್ತರವಾಗಿ ಇವತ್ತು ನಮ್ಮ ದೇಶ, ನಮ್ಮ ಸೈನಿಕರ, ನಮ್ಮ ಸರ್ಕಾರ ಇವತ್ತು ಸಿಂಧೂರಿನ ಮೂಲಕ ಇವತ್ತು ಪ್ರತ್ಯುತ್ತರವನ್ನು ಕೊಡತಕ್ಕಂಥ ಆಪರೇಷನ್ ಸಿಂಧೂರದ ಮೂಲಕ ಆಪರೇಷನ್ ಯಾಕೆ ಕೊಟ್ಟಿದ್ದಾರೆ ಅನ್ನೋದು ಇವತ್ತು ಈ ದೇಶದಲ್ಲಿ ಯಾರು ಹೇಳ್ಬೇಕಾಗಿಲ್ಲ. ಇವತ್ತು ಇವ್ರು ಯಾರ ಮಾತು ಎಲ್ಲರ ಏನಾರ ಮಾತಾಡ್ತೀನಿ ಅಂದ್ರ ಇವತ್ತು ಇಡೀ ಜಗತ್ತು ನೋಡ್ತಾ ಇದೆ ಭಾರತದ ಸೈನಿಕರು ಯಾವ ರೀತಿಯ ಉತ್ತರವನ್ನು ಕೊಟ್ಟಿದ್ದಾರೆ. ಇವತ್ತು ವಾಯು ಮಾರ್ಗವಾಗಿ ಇವತ್ತು ಭಾರತದ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿರೋದು, ವಾಯು ನೆಲೆಗಳನ್ನು ಧ್ವಂಸ ಮಾಡಿರೋದು ಜಗತ್ತು ನೋಡ್ತಾ ಇದೆ. ಅಂತ ವೀರ ಯೋಧರನ್ನು ಪಡೆದಂತ ಭಾರತೀಯ ನಾವೆಲ್ಲವೂ ಹೆಮ್ಮೆ ಪಡ್ತಕ್ಕಂಥ ಈ ಸಂದರ್ಭ. ಅದಕ್ಕೆ ಬಂಧುಗಳೇ, ಇವತ್ತು ಇಡೀ ರಾಷ್ಟ್ರಾದ್ಯಂತ ತಿರಂಗ ಯಾತ್ರೆಯನ್ನು ಮಾಡುವುದರ ಮೂಲಕ ರಾಷ್ಟ್ರಾಭಿಮಾನವನ್ನ ಇವತ್ತು ವ್ಯಕ್ತಪಡಿಸಲಿಕ್ಕೆ ಇವತ್ತು ಈ ಸಂದರ್ಭ ಅಂತ ನಾನು ಹೇಳ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ಅನೇಕ ರಾಷ್ಟ್ರಗಳು ಇವತ್ತು ಹೇಳ್ತಾರೆ, ಭಾರತದ ಶಕ್ತಿಯನ್ನ ಕೊಂಡಾಡ್ತಾವು. ಭಾರತದ ಶಕ್ತಿ ಎಷ್ಟು ಮಟ್ಟದಂದ್ರೆ ಇಡೀ ಜಗತ್ತಿನಲ್ಲಿ ಇವತ್ತು ಯಾರಿಗೂ ಕಡಿಮೆ ಇಲ್ಲದಂತ ಇವತ್ತು ಶಕ್ತಿಯನ್ನ ಇವತ್ತು ಭಾರತ ಪಡೆದೈತೆ ಅನ್ನೋದಕ್ಕೆ ಇವತ್ತು ಪಾಕಿಸ್ತಾನಕ್ಕ ಎಲ್ಲೂ ಕೂಡ ಗೊತ್ತಾಗದಂತ ರೀತಿಯಲ್ಲಿ ಇವತ್ತು ಅವರ ಮೇಲೆ ಇವತ್ತು ಭಯೋತ್ಪಾದಕರ ನೆಲೆಗಳನ್ನ ಇವತ್ತು ನಿರ್ನಾಮ ಮಾಡಿದ್ದು ನಾವೆಲ್ಲ ಹೇಳೋದು, ಪಾಕಿಸ್ತಾನದವ್ರು ಹೇಳ್ತಾರ, ಈ ದೇಶದಲ್ಲಿ ಮಾತಾಡ್ತಾರೆ ಕೆಲವು ಮಂದಿ. ಅದಕ್ಕೆ ಅವ್ರಿಗೆ ಎಲ್ಲರಿಗೂ ಈ ಭೂಮಿಯ ಮೇಲೆ ಹುಟ್ಟಿರ್ತಕ್ಕಂಥ ನಾವೆಲ್ಲ ಭಾರತೀಯರು ಇವತ್ತು ದೇಶದ ಸಾರ್ವಭೌಮತ್ವಕ್ಕಾಗಿ ನಾವೆಲ್ಲ.
ಜೈ ಜವಾನ್! ಜೈ ಜವಾನ್! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ಮೊನ್ನೆ ನಡೆತಕ್ಕಂಥ ಭಯೋತ್ಪಾದಕ ದಾಳಿಯ ಈ ಆಪರೇಷನ್ ಸಿಂಧೂರದ ಮುಖಾಂತರ ನಮ್ಮ ದೇಶದ ಸಿಂಧೂರವನ್ನ ಉಳಿಸಿರ್ತಕ್ಕಂಥ ಸೈನಿಕರಿಗೆ ನಾವೆಲ್ಲರೂ ದೇಶ ಪ್ರೇಮವನ್ನ, ದೇಶ ಇವತ್ತು ಸೈನಿಕರ ಜೊತೆ ನಾವಿದ್ದೇವೆ ಅನ್ನುವಂಥ ಸಂದೇಶವನ್ನ ಮಾತ್ರ ನಾವೆಲ್ಲರೂ ಅವರ ಒಂದು ಬೆಂಬಲಕ್ಕೆ ನಿಂದಿರೋಣ ಅನ್ನುವಂಥ ಈ ಒಂದು ತಿರಂಗ ಯಾತ್ರೆ ಹಲವಾರು ಸಂಘ ಸಂಸ್ಥೆಗಳ ವತಿಯಿಂದ, ಮಾಜಿ ಸೈನಿಕರ ವತಿಯಿಂದ, ಹಿರಿಯ ನಾಗರಿಕರ ವತಿಯಿಂದ ಈ ಒಂದು ತಿರಂಗ ಯಾತ್ರೆ.